ತಿರುಪತಿ ಮಾದರಿಯ ಲಡ್ಡುವನ್ನ ನಾವಿಲ್ಲಿ ಕಾಣ್ತಾ ಇದೀವಿ. ಸರಿಸುಮಾರು ಎರಡು ಲಕ್ಷ ಲಡ್ಡುಗಳನ್ನ ಇಲ್ಲಿ ವಿತರಣೆ ಮಾಡಲಾಗುತ್ತೆ ಅಂತ. ಏನು ಹೊಸ ವರ್ಷಕ್ಕೆ ಮೂವತ್ತೊಂದನೇ ತಾರೀಕು ಪೂಜೆ ಎಲ್ಲ ನೈಟ್ ನಡೆಯುತ್ತೆ. ಬೆಳಗ್ಗೆ ಒಂದನೇ ತಾರೀಕಿನಂದೇ ನಾಲ್ಕು ಗಂಟೆಯಿಂದ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಕೂಡ ಈ ಲಾಡು ವಿತರಣಾ ಕಾರ್ಯಕ್ರಮ ನಡೆಯುತ್ತೆ.
ಆವಾಗ ನಾವು ಫಸ್ಟ್ ಶುರು ಮಾಡಿದಾಗ ಒಂದು ಐವತ್ತು ಸಾವಿರದಿಂದ ಶುರು ಮಾಡಿದ್ರೆ ಈಗ ಎರಡು ಲಕ್ಷದ ತನಕ ಬ- ತಯಾರು ಮಾಡ್ತಾ ಇದ್ವಿ.
ನೂತನ ವರ್ಷಾರಂಭದ ಪ್ರಯುಕ್ತ ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬುಧವಾರ ಪರಮಪೂಜ್ಯ ಭಾಷ್ಯಂ ಸ್ವಾಮೀಜಿ ದೇವಸ್ಥಾನಕ್ಕೆ ಆಗಮಿಸುವ ಎಲ್ಲಾ ಭಕ್ತಾದಿಗಳಿಗೆ ಲಡ್ಡು ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.
ಒಂದು ಒಂದು ಎರಡ್ ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಕೇವಲ ಕ್ರೈಸ್ತ ವರ್ಷವಲ್ಲ, ಇದು ಎಲ್ಲರಿಗೂ ವಿಶ್ವಕ್ಕೆ ವರ್ಷ.
ತುಂಬ ಒಂದು ಅದ್ಭುತ ಇದು. ಇವತ್ತು ಹೊಸ ವರ್ಷ ಆರಂಭದ ಸಮಯದಲ್ಲಿ ನಮ್ಮ ಭಾಷ್ಯಂ ಸ್ವಾಮಿಗಳು ಈ ಒಂದು ಎರಡು ಲಕ್ಷ ಲಡ್ಡುನ ಮಾಡಿ ಜನಗಳಿಗೆ ವಿನಿಯೋಗ ಮಾಡೋಂಥ ಒಂದು ಕಾರ್ಯಕ್ರಮ ಅನ್ ಇಟ್ಕೊಂಡಿದ್ದಾರೆ. ಎರಡು ಲಕ್ಷ ಲಡ್ಡು ಮಾಡಿ ಕೊಡೋದು ಹುಡುಗಾಟ ಅಲ್ಲ ಅಂತ ಒಂದು ಕೆಲಸವನ್ನು ನಮ್ಮ ಸ್ವಾಮಿಗಳು ಮಾಡಿದ್ದಾರೆ.
ತಂದೆ ತಾಯಿ ಬಂದಾಗ ಒಂದು ಮಾತು ಹೇಳಿದ್ರಂತೆ ಸ್ವಾಮಿಗಳಿಗೆ, ಈ ಥರ ನನಗೆ ಈ ಸ ಈ ವರ್ಷ ವರ್ಷ ಒಂದು ಪ್ರಸಾದ ವಿನಿಯೋಗ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಅಪ್ಪಾಜಿ ತಿರುಪತಿ ಲಾಡು ಎಲ್ಲರಿಗೂ ಸಿಕ್ಕಲ್ಲ, ಅದು ಸಿಗಂಗೆ ಮಾಡಬೇಕು ಅಂದಾಗ ಸ್ವಾಮಿಗಳು ಸಂಕಲ್ಪ ಮಾಡಿ ಆ ವರ್ಷದಿಂದ ಅವರು ಶುರು ಮಾಡಿದ್ದು ಸಿಹಿ ಕೊಡೋಕ್ಕೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ Mysuru ಇನ ಯೋಗ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಲಡ್ಡು ತಯಾರಿಕೆ ಮಾಡ್ತಾ ಇದ್ದು, ಇವತ್ತು ಪ್ರಮುಖವಾಗಿ Mysuru ಇಗೆ ಅಣ್ಣವರ ಕುಟುಂಬದಿಂದ ಲಡ್ಡು ತಯಾರಿಕೆ ಹೇಗೆ ನಡೀತಾ ಇದೆ ಅಂತ ವೀಕ್ಷಣೆ ಮಾಡೋದಕ್ಕಾಗಿ ಗೋವಿಂದ ಅವರು ಗೋವಿಂದರಾಜು ಅವರು ಮತ್ತು ಅವರ ಪತ್ನಿಯಾದಂತಹ ರಾಜ್ಕುಮಾರ್ ಪುತ್ರಿ ಲಕ್ಷ್ಮಿ ಅವರು ಕೂಡ ಭೇಟಿ ನೀಡೋದನ್ನ ನಾವು ಗಮನಿಸಿದ್ವಿ. ಪ್ರಮುಖವಾಗಿ ನಾವಿವತ್ತು ಗಮನಿಸ್ತಾ ಇರತಕ್ಕಂಥದ್ದು ಯೋಗ ನರಸಿಂಹಸ್ವಾಮಿ ದೇವಾಲಯದಲ್ಲಿ ತಯಾರು ಮಾಡುವಂತಹ ಲಡ್ಡು ಏನಿದೆ, ತಿರುಪತಿ ಮಾದರಿಯ ಲಡ್ಡುವನ್ನ ನಾವಿಲ್ಲಿ ಕಾಣ್ತಾ ಇದೀವಿ. ಬರೋಬ್ಬರಿ ಇನ್ನೂರು ಎರಡು ಸ ಗ್ರಾಮ್ಗಳಿರುವ ಅಂದ್ರೆ ಇನ್ನೂರು ಗ್ರಾಮ್ಗಿಂತ ಹೆಚ್ಚು ಇರುವಂಥ ಆ ಒಂದು ವಿಶೇಷವಾದ ಲಡ್ಡುವನ್ನ ಇಲ್ಲಿ ನೋಡ್ತಾ ಇದ್ದೀವಿ. ಒಟ್ಟು ಸರಿಸುಮಾರು ಏನು ಎರಡು ಲಕ್ಷಕ್ಕೂ ಹೆಚ್ಚು ಲಡ್ಡುಗಳನ್ನ ಇಲ್ಲಿ ವರ್ಷಕ್ಕೊಮ್ಮೆ ವಿತರಣೆ ಮಾಡಲಾಗುತ್ತೆ ಅಂತ ಹೇಳಲಾಗುತ್ತೆ. ನಾವು ಗಮನಿಸ್ತಾ ಇದ್ದೀವಿ ಆ ಒಂದು ಲಡ್ಡುವನ್ನ. ವಿಶೇಷವಾಗಿ ಈ ಲಡ್ಡುವನ್ನ ಏನು ಸಿಹಿ ತಿನಿಸುಗಳನ್ನ ಉಪಯೋಗಿಸಿ ತಯಾರು ಮಾಡುವಂಥ ಲಡ್ಡು ಇದಾಗಿದ್ದು, ತಿರುಪತಿಯಲ್ಲಿ ಹೇಗೆ ತಯಾರು ಮಾಡ್ತಾರೋ ತುಪ್ಪದಿಂದಾನೇ ಅದೇ ನಿಟ್ಟಿನಲ್ಲಿ ಇಲ್ಲಿ ಒಂದು ವಿಶೇಷವಾಗಿ ಈ ಲಡ್ಡುವನ್ನ ತಯಾರು ಮಾಡ್ತಾ ಇರತಕ್ಕಂಥದ್ದನ್ನ ತಯಾರು ಮಾಡಿರೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಸರಿಸುಮಾರು ಎರಡು ಲಕ್ಷ ಲಡ್ಡುಗಳನ್ನ ಇಲ್ಲಿ ವಿತರಣೆ ಮಾಡಲಾಗುತ್ತೆ ಅಂತ ಹೇಳಲಾಗುತ್ತೆ. ವಿಶೇಷವಾಗಿ ಈ ಲಡ್ಡುವು ಯಾಕೆ ವಿತರಣೆ ಮಾಡ್ತಾರೆ ಅನ್ನೋ ಅಂತ ಹೇಳೋದಾದ್ರೆ, ಸರಿಸುಮಾರು ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ರಾಜ್ಕುಮಾರ್ ದಂಪತಿಗಳು ಇಲ್ಲಿ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಈ ಲಡ್ಡುವನ್ನ ತಯಾರು ಮಾಡಲಾಗ್ತು ಅಂತ ಹೇಳಲಾಗುತ್ತೆ. ಇದರ ಹಿಂದೆ ಒಂದು ವಿಶೇಷವಾದ ಕಥೆನೇ ಇದೆ ಅಂತ ಹೇಳ್ಬೋದು. ಸದ್ಯ ನಾನು ಇವಾಗ ತೋರಿಸ್ತಾ ಇರ್ತಕ್ಕಂಥದ್ದು ದಪ್ಪ ಲಡ್ಡು ಏನಿದೆ, ತಿರುಪತಿಲಿ ಕೊಡುವಂತ ದೊಡ್ಡ ಲಡ್ಡು ಏನಿದೆ, ಆ ರೀತಿಯಾದ ಲಡ್ಡನ್ನ ಕೂಡ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಸದ್ಯ ಈಗ ನೋಡಿದಂಥ ಲಡ್ಡು ಏನಿದೆ ಅದು ತಿರುಪತಿ ಮಾದರಿ ಹೋಲುವಂತಹ ಒಂದು ದೊಡ್ಡದ ಬೃಹದಾಕಾರವಾದ ಲಡ್ಡು ಆಗಿದ್ದು, ಇನ್ನು ಆ ಸಾಮಾನ್ಯವಾಗಿ ಚಿಕ್ಕ ಚಿಕ್ಕ ಲಡ್ಡುಗಳನ್ನು ಕೂಡ ತಯಾರು ಮಾಡ್ತಾರೆ. ಆ ಎರಡು ಲಕ್ಷ ಲಡ್ಡುಗಳನ್ನು ಕೂಡ ತಯಾರು ಮಾಡುವಂತ ಸ್ಥಳವನ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ. ಈಗ ಗಮನಿಸ್ಬೋದು, ಎಲ್ಲ ಬಾಣಸಿಗರು ಬರೋಬ್ಬರಿ ನೂರು ಬಾಣಸಿಗರು ಸೇರಿ ಎರಡು ಲಕ್ಷ ಲಡ್ಡುಗಳನ್ನ ತಯಾರು ಮಾಡಲಾಗುತ್ತೆ ಅಂತ ಹೇಳಲಾಗುತ್ತೆ. ಏನು ಲಡ್ಡು ತಯಾರಿಕೆಗೆ ಹಾಕುವಂತ ಅನೇಕ ಸಾಮಗ್ರಿಗಳನ್ನ ನಾನು ನಿಮ್ಗೆ ವಿಶೇಷವಾಗಿ ವಿಸ್ತಾರ ವಿಚ ಹೇಳ್ತಾ ಹೋಗ್ತೇನೆ. ಮೊದಲಿಗೆ ನೂರು ಕ್ವಿಂಟಾಲ್ ಕಡಲೆ ಹಿಟ್ಟು, ಇನ್ನೂರು ಕ್ವಿಂಟಾಲ್ ಸಕ್ಕರೆ, ಹತ್ತು ಸಾವಿರ ಲೀಟರ್ ಖಾದ್ಯ ತೈಲವನ್ನು ಬಳಸಿ ಐನೂರು ಕೆಜಿ ಗೋಡಂಬಿ, ಐನೂರು ಕೆಜಿ ಒಣದ್ರಾಕ್ಷಿ, ಇನ್ನೂರೈವತ್ತು ಕೆಜಿ ಬಾದಾಮಿ ಮತ್ತು ಸಾವಿರ ಕೆಜಿ ಡೈಮಂಡ್ ಸಕ್ಕರೆ, ಎರಡು ಸಾವಿರ ಬೂರಾ ಸಕ್ಕರೆ ಮತ್ತು ಐವತ್ತು ಕೆಜಿ ಪಿಸ್ತಾ, ಐವತ್ತು ಕೆಜಿ ಏಲಕ್ಕಿ, ಐವತ್ತು ಕೆಜಿ ಜಾಕಾಯಿ ಮತ್ತು ಜಾಪತ್ರೆ, ಐವತ್ತು ಕೆಜಿ ಪಚ್ಚಕರ್ಪೂರ ಮತ್ತು ಇನ್ನೂರು ಕೆಜಿ ಲವಂಗವನ್ನ ಬಳಸಿ ಈ ವಿಶೇಷವಾಗಿ ಎರಡು ಲಕ್ಷ ಆ ಲಾಡುಗಳನ್ನ ತಯಾರು ಮಾಡಲಾಗುತ್ತೆ. ನಾವು ವಿಶೇಷವಾಗಿ ಗಮನಿಸ್ಬೋದು, ಈಗ ಎಲ್ಲ ಬಾಣಸಿಗರು ಸೇರಿ ಒಂದ್ ಕಡೆ ಆ ಏನು ಲಾಡುವನ್ನ ತಯಾರು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಏನು ಆ ಏನು ಆ ಒಣ ಆ ದ್ರಾಕ್ಷಿ, ಒಣ ಕರ್ಪೂರ, ಖರ್ಜೂರಗಳನ್ನೆಲ್ಲ ಬಳಸಿ, ಅಂದ್ರೆ ಒಣ ಏನು ಡ್ರೈ ಫ್ರೂಟ್ಸ್ಗಳೇನಿದೆ ಅದನ್ನೆಲ್ಲವನ್ನು ಕೂಡ ತಯಾರಿಸಿ ಇಲ್ಲಿ ವಿಶೇಷವಾಗಿ ಆ ಖಾದ್ಯವನ್ನ, ಅಂದ್ರೆ ಈ ವಿಶೇಷವಾದ ಆ ಒಂದು ಏನು ಲಾಡುವನ್ನ ತಯಾರು ಮಾಡ್ತಾ ಇರ್ತಕ್ಕಂಥದ್ದು. ನಮ್ಮೊಟ್ಟಿಗೆ ಮಾತನಾಡೋದಿಕ್ಕೆ ಇಲ್ಲಿ ಬಾಣಸಿಗರಿದ್ದಾರೆ. ಹೇಗ್ ತಯಾರು ಮಾಡ್ತಾರೆ, ಹೇಗೆ ತಯಾರು ಮಾಡ್ತಾರೆ ಈ ಎಲ್ಲಾ ಆ ಲಾಡುಗಳನ್ನ ಅಂತ ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ, ಯಾವ ರೀತಿ ತಯಾರಿಸಲಾಗುತ್ತೆ ಇದನ್ನ ಅಂತ. ಆ ಗಣೇಶ್ ಅಂತ ಅವ್ರ ಹೆಸರು, ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ. ಆ ಸ ಗುರುಗಳೇ, ಮೊದಲನೇದಾಗಿ ಲಾಡು ಅಂದ್ರೇನೆ ವಿಶೇಷ. ತಿರುಪತಿಲಿ ಹೆಚ್ಚು ಲಾಡು ಪ್ರಸಿದ್ಧಿಯಾಗಿರೋದನ್ನು ಕೂಡ ನಾವು ಗಮನಿಸ್ತೀವಿ. ಇತ್ತೀಚೆಗೆ ಯೋಗ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಮಾಡುವಂತ ಲಾಡು ತಿರುಪತಿ ಲಾಡನ್ನೇ ಹೋಲುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಮುಖ್ಯ ಕಾರಣ ನೀವು ತಯಾರಿಸುವಂತ ರೀತಿ, ಹೇಗ್ ತಯಾರಾಗುತ್ತೆ ಹೇಗೆ ಅಂತ.
ಇದಕ್ಕೆ ನಾವು ಒಂದು ನೂರು ಕ್ವಿಂಟಲ್ ಕಡಲೆ ಹಿಟ್ಟು, ಇನ್ನೂರು ಕ್ವಿಂಟಲ್ ಸಕ್ಕರೆ, ಹತ್ತು ಸಾವಿರ ಲೀಟರ್ ರಿಫೈಂಡ್ ಆಯಿಲು, ನೂರು ಕೆ ಜಿ ನಂದಿನಿ ತುಪ್ಪ, ಐವತ್ತು ಕೆ ಜಿ ಗೋಡಂಬಿ, ಐವತ್ತು ಕೆ ಜಿ ದ್ರಾಕ್ಷಿ, ನೂರು ಕೆ ಜಿ ಲವಂಗ, ಎರಡು ಇನ್ನೂರು ಕ್ವಿಂಟಲ್ ಬೂರ ಸಕ್ಕರೆಯನ್ನು ಹಾಕಿ ನಂದಿನಿ ತುಪ್ಪನ ಹಾಕಿ ತಯಾರು ಮಾಡ್ತಾಯಿದ್ದೀವಿ. ಮತ್ತು ಜಯಕಾಯಿ, ಜಯಪತ್ರ, ಏಲಕ್ಕಿ ಮುಂತಾದವುಗಳನ್ನು ಹಾಕ್ತಾಯಿದ್ದೀವಿ.
ಈಗ ಏ ಯಾವುದೇ ಒಂದು ಖಾದ್ಯ ತಯಾರಾಗ್ಬೇಕಂದ್ರೆ ರುಚಿ ತುಂಬಾನೇ ಮುಖ್ಯ. ಅದನ್ನ ಕೊನೆ ತನಕ ನೆನೆಸ್ಕೋತಾರೆ, ಸವಿತಾನೆ ಇರ್ತಾರೆ, ಏಯ್ ಅವತ್ತು ಹಿಂಗ್ ಮಾಡಿದ್ರಪ್ಪ ಅದು ತುಂಬಾ ಚೆನ್ನಾಗಿತ್ತು ಅಂತ. ನಿಮ್ ಕೈಯಲ್ಲೂ ಒಂದು ರುಚಿ ಇದೆ ಅಂತ ಹೇಳಿದ್ರೆ ಏನಾರು ಒಂದು ವಿಶೇಷತೆ ಇರ್ಲೇಬೇಕು, ಏನದು ಅಂತ?
ವಿಶೇಷತೆ ಅಂದರೆ ಯೋಗ ನರಸಿಂಹಸ್ವಾಮಿ ಒಂದು ಒಂದು ಆಶೀರ್ವಾದ, ಒಂದು ಇದು ಬಲ.
ಈಗ ಪ್ರತಿ ವರ್ಷನೂ ಕೂಡ ಲಾಡು ತಯಾರು ಮಾಡ್ತಾನೆ ಇರ್ತಾರೆ. ನೀವ್ ಎಷ್ಟು ವರ್ಷದಿಂದ ತಯಾರು ಮಾಡ್ತೀರಿ?
ನಾನು ಹದಿನೈದು ವರ್ಷದಿಂದ ಮಾಡ್ತಾ ಇದ್ದೀನಿ.
ಅಂದ್ರೆ ಆ ವರ್ಷ ಆಗಿಂದನೂ ಕೂಡ ಯಾವುದೇ ರೀತಿ ಏನಿಲ್ಲ.
ಏನಿಲ್ಲ, ಆವಾಗಿಂದನೂ ಇದೇ ರೀತಿ ತಯಾರು ಮಾಡ್ತಾ ಇದ್ದೀವಿ. ಬರ್ತಾ ಬರ್ತಾ ಜಾಸ್ತಿ ಆಯ್ತಾ ಇದೆ, ಕಮ್ಮಿ ಆಯ್ತಾ ಇಲ್ಲ.
ಅಂದ್ರೆ ಮೊದಲನೆಗೆ ನೀವು ನೋಡಿದಾಗೆ ತಯಾರು ಮಾಡಿದಾಗ ಎಷ್ಟು ತಯಾರು ಮಾಡ್ತಾ ಇದ್ರು, ಹೇಗೆ?
ಆವಾಗ ನಾವು ಫಸ್ಟ್ ಶುರು ಮಾಡಿದಾಗ ಒಂದು ಐವತ್ತು ಸಾವಿರದಿಂದ ಶುರು ಮಾಡಿದ್ರೆ ಈಗ ಎರಡು ಲಕ್ಷದ ತನಕ ತಯಾರು ಮಾಡ್ತಾ ಇದ್ದೀವಿ.
ಅಂದ್ರೆ ಪ್ರತಿ ವರ್ಷ ಭಕ್ತಾದಿಗಳು ಹೆಚ್ಚಾಗ್ತಾ ಇದ್ದಾರೆ,
ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಭಕ್ತಿಗಳ ಸಂಖ್ಯೆ ಜಾಸ್ತಿ ಇದೆ, ಇದನ್ನು ಲಾಡುನು ಜಾಸ್ತಿ ತಯಾರು ಮಾಡ್ತಾ ಇದ್ದೀವಿ.
Thank you. ಇದಿಷ್ಟು ಏನು ಇಲ್ಲಿ ಲಾಡುವನ್ನ ತಯಾರು ಮಾಡುವಂತಹ ಬಾಣಸಿಗರ ಮಾತಾಗಿದ್ರೆ, ನಾವು ಈಗ ಗಮನಿಸ್ಬೋದು ಏನು ಲಾಡು ತಯಾರಿಕಾಗಿ ತಯಾರಿಸ್ಲಿಕ್ಕಾಗಿಯೇ ಹಲವಾರು ಸಂಖ್ಯೆಯಲ್ಲಿ ಬಾಣಸಿಗರು ಬಂದು ಇಲ್ಲಿ ಒಳ್ಳೆ ಉತ್ತಮವಾದ ಅಂಶ ಅಂಶಗಳನ್ನ ಉಪಯೋಗಿಸಿ, ಅಂದ್ರೆ ವಿಶೇಷವಾಗಿ ಆಯಿಲ್, ವಿಶೇಷವಾದ ಉತ್ತಮವಾದ ಆಯಿಲ್ನ ಉಪಯೋಗಿಸ್ತಾರೆ. ತುಪ್ಪವನ್ನು ಕೂಡ ಉತ್ತಮವಾದ ತುಪ್ಪವನ್ನು ಉಪಯೋಗಿಸ್ತಾರೆ. ನಾವು ಗಮನಿಸ್ಬೋದು ಹೇಗೆ ಲಾಡುಗೆ ಬಾಣ್ಲಿಗೆ ಬಿಡ್ತಾ ಇರುವಂತ ಬೂಂದಿಗಳನ್ನ ನೋಡ್ಬೋದು. ಈ ಬೂಂದಿಯನ್ನಾರೇ ಎಣ್ಣೆಯಲ್ಲಿ ಬೇಯಿಸಿ ನಂತರ ಅದನ್ನ ಲಾಡುವಾಗಿ ತಯಾರು ಮಾಡ್ತಾರೆ. ಆ ಇಲ್ಲಿ ನಾವು ಗಮನಿಸ್ಬೋದು ಎಣ್ಣೆಗೆ ಅಂದ್ರೆ ಈ ಒಂದು ಕಡಲೆ ಹಿಟ್ಟಿನಿಂದ ಮಾಡಿದಂತ ಖಾದ್ಯವನ್ನ ಎಣ್ಣೆ ಮೇಲೆ ಬಿಟ್ಟು ಬೂಂದಿ ರೀತಿ ಮಾಡಲಾಗುತ್ತೆ. ಆ ಬೂಂದಿಯಿಂದ ಬಂದಂತಹ ಒಂದು ಖಾದ್ಯವನ್ನ ತಯಾರಿಸಿ ಲಾಡುವನ್ನಾಗಿ ಪರಿವರ್ತನೆ ಮಾಡ್ತಾರೆ. ಸರಿಸುಮಾರು ಎರಡು ಲಕ್ಷ ಜನರಿಗೆ ಮಾಡುವಂತ ತಯಾರು ಮಾಡುವಂತಹ ಲಾಡು ಇದು ಅಂತಾನೆ ಹೇಳ್ಬೋದು. ಏನು ರಾಜ್ಕುಮಾರ್ ಅವರು ತೊಂಬತ್ ಮೂರನೇ ಇಸ್ವಿಯಲ್ಲಿ ದೇವಾಲಯಕ್ಕೆ ಭೇಟಿ ನೀಡಿದಾಗ ಏನೇ ಆದ್ರೂ ತಿರುಪತಿಯಲ್ಲಿ ಬರುವಂತ ಲಾಡು ಇತ್ತೀಚೆಗೆ ಎಲ್ಲೂ ಸಿಗದೆ ಇರಂಗಾಗೋಯ್ತು ಅಂತ ಹೇಳಿದ್ರಂತೆ. ಆ ಸಮಯದಲ್ಲಿ ಅದಕ್ಕೇನಂತೆ ಮಾಡ್ಸೋಣ ಬಿಡಿ ಇಲ್ಲೂ ಕೂಡ ಅಂತ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಅಂದ್ರೆ ಹೊಸ ವರ್ಷದ ದಿನ ಬರೋಬ್ಬರಿ ಒಂದು ಸಾವಿರ ಜನರಿಗೆ ಲಾಡುವನ್ನ ತಯಾರು ಮಾಡುವಂತ ಆ ವಿಶೇಷವಾದ ಆ ಒಂದು ಕಾರ್ಯಕ್ರಮ ಮಾಡ್ತಾರೆ. ನಂತರ ಪ್ರತಿ ವರ್ಷದ ಬೆಳ್ಕೊಂಡ್ ಬೆಳ್ಕೊಂಡ್ ಹೋಗುತ್ತೆ. ಅಂದ್ರೆ ಒಂದ್ ಸಾವಿರ ಇದ್ದಿದ್ದು ಐದ್ ಸಾವಿರ ಆಗುತ್ತೆ, ಐದು ಹತ್ತಾಗುತ್ತೆ, ಹತ್ತು ಇಪ್ಪತ್ತಾಗುತ್ತೆ, ಇಪ್ಪತ್ತು ಐವತ್ತಾಗುತ್ತೆ, ಐವತ್ತು ಲಕ್ಷವಾಗಿ ಬದಲಾವಣೆ ಆಗ್ತಾ ಹೋಗುತ್ತೆ. ಈ ವರ್ಷ ಕೂಡ ಎರಡು ಲಕ್ಷ ಜನರಿಗೆ ಆ ಏನು ಈ ಲಾಡುವನ್ನ ವಿತರಣೆ ಮಾಡುವಂತ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ನಾವು ಗಮನಿಸ್ಬೋದು ಎಲ್ಲಾ ಖಾದ್ಯಗಳನ್ನ ಯಾವ ರೀತಿ ತಯಾರು ಮಾಡ್ತಾರೋ ಆ ರೀತಿ ಇದನ್ನ ಮಾಡಕ್ಕಾಗಲ್ಲ. ತಿರುಪತಿಯ ದೇವರನ್ನ ನೆನ್ಸ್ಕೊಂಡು, ತಿಮ್ಮಪ್ಪನನ್ನ ನೆನ್ಸ್ಕೊಂಡು ಅಲ್ಲಿಯ ಪ್ರಸಾದ ಹೇಗ್ ತಯಾರು ಮಾಡ್ತಾರೆ ಅನ್ನೋದನ್ನ ಮನಸ್ಸಿನಲ್ಲಿ ಇಟ್ಕೊಂಡೆ ಒಂದು ಭಕ್ತಿ ಭಾವುಕತೆಯಿಂದ ಈ ಪ್ರಸಾದವನ್ನ ತಯಾರು ಮಾಡ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ವಿಶೇಷವಾಗಿ ಈ ಖಾದ್ಯವನ್ನ ಅಂದ್ರೆ ಆ ಒಂದು ಲಾಡುವನ್ನ ತಯಾರು ಮಾಡ್ತಾರೆ. ಬರೋಬ್ಬರಿ ಎರಡು ಲಕ್ಷ ಲಾಡುಗಳನ್ನ ಈಗಾಗ್ಲೇ ತಯಾರು ಮಾಡ್ಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು. ಏನು ಹೊಸ ವರ್ಷಕ್ಕೆ ಅಂದ್ರೆ ಆ ಮೂವತ್ತೊಂದನೇ ತಾರೀಕು ಪೂಜೆ ಎಲ್ಲ ನೈಟ್ ನಡೆಯುತ್ತೆ. ಬೆಳಿಗ್ಗೆ ಒಂದನೇ ತಾರೀಕಿನಂದೇ ಆ ನಾಲ್ಕು ಗಂಟೆಯಿಂದ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಕೂಡ ಈ ಲಾಡು ವಿತರಣಾ ಕಾರ್ಯಕ್ರಮ ನಡೆಯುತ್ತೆ. ಜಾತ್ಯತೀತವಾಗಿ ದೇವಾಲಯಕ್ಕೆ ಬರ್ತಾರೆ, ಲಡ್ಡುವನ್ನ ಸ್ವೀಕರಿಸ್ತಾರೆ. ತಿರುಪತಿಯ ದೇವಾಲಯದ ಏನು ಲಡ್ಡುವನ್ನ ಹೇಗೆ ಆ ಭಕ್ತಿಯಿಂದ ಸ್ವೀಕರಿಸ್ತಾರೋ ಅದೇ ನಿಟ್ಟಿನಲ್ಲಿ ಈ ಯೋಗ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಕೊಡುವಂತಹ ಲಡ್ಡುವನ್ನು ಕೂಡ ಅದೇ ನಿಟ್ಟಿನಲ್ಲಿ ಭಕ್ತಿಯಿಂದ ಸ್ವೀಕರಿಸಿ ಇಲ್ಲಿ ಬರುವಂತಹ ಭಕ್ತಾದಿಗಳು ಪುನೀತರಾಗ್ತಾರೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾಮ್ಯಾನ್ ಪ್ರಜ್ವಲ್ ಜೊತೆ ರವಿಕಿರಣ್ Nannuru, Mysuru.
ನೂತನ ವರ್ಷಾರಂಭದ ಪ್ರಯುಕ್ತ ದೇವಸ್ಥಾನಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಲಡ್ಡು ಪ್ರಸಾದ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ತಮ್ಮೆಲ್ಲರಿಗೂ ಅನೂಚನವಾಗಿ ನಡ್ಕೊಂಡು ಬಂದಿದೆ, ತಮಗೆಲ್ಲರಿಗೂ ವೇದ್ಯವಾದಂಥ ವಿಷಯ. ಈ ವರ್ಷ ಅಂದರೆ ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬುಧವಾರ ಪರಮಪೂಜ್ಯ ಭಾಷ್ಯಂ ಸ್ವಾಮೀಜಿಯವರು ದೇವಸ್ಥಾನಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಲಡ್ಡು ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಬೆಳಿಗ್ಗೆ ನಾಲ್ಕು ಗಂಟೆಗೆ ಪ್ರಾರಂಭವಾಗುತ್ತದೆ. ನಾಲ್ಕು ಗಂಟೆಗೆ ಶ್ರೀ ಸ್ವಾಮಿಗೆ ನಿತ್ಯಾರಾಧನೆ, ನಂತರ ನಾಲ್ಕು ದಿವ್ಯ ಕ್ಷೇತ್ರಗಳಿಂದ ಬರ್ತಕ್ಕಂಥ ತೋಮಾಲೆ ಸೇವೆ, ಅದರಲ್ಲಿ ಒಂದು ಶ್ರೀರಂಗಂ ಕ್ಷೇತ್ರ, ಮಧುರೈ ಕ್ಷೇತ್ರ, ಕಾಂಚೀಪುರಂ ಕ್ಷೇತ್ರ, ಶ್ರೀವಿಲ್ಲಿಪುತ್ತೂರು ಕ್ಷೇತ್ರ, ನಾಲ್ಕು ಕ್ಷೇತ್ರದಲ್ಲಿ ಬರ್ತಕ್ಕಂಥ ತೋಮಾಲೆಯನ್ನು ಶ್ರೀ ಸ್ವಾಮಿಗೆ ಧರಿಸಿ ವಿಶೇಷವಾದಂಥ ಅಲಂಕಾರವನ್ನು ಮಾಡಿ, ನಂತರ ಐವತ್ತು ಕ್ವಿಂಟಾಲ್ ಪುಳಿಯೋಗರೆ ಪ್ರಸಾದವನ್ನು ನೈವೇದ್ಯ ಮಾಡಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಲಡ್ಡು ಪ್ರಸಾದ ಮತ್ತು ಪುಳಿಯೋಗರೆ ಪ್ರಸಾದ ಎರಡನ್ನು ಹೊಸ ವರ್ಷದಂದು ಬೆಳಿಗ್ಗೆ ನಾಲ್ಕು ಗಂಟೆಗೆ ಪ್ರಾರಂಭವಾಗಿ ನಿರಂತರವಾಗಿ ರಾತ್ರಿ ಹನ್ನೊಂದು ಗಂಟೆವರೆಗೆ ಪರಮಪೂಜ್ಯ ಭಾಷ್ಯಂ ಸ್ವಾಮೀಜಿಯವರು ಅವರ ಅಮೃತ ಹಸ್ತದಿಂದ ದೇವಸ್ಥಾನಕ್ಕೆ ಆಗಮಿಸುವ ಎಲ್ಲ ಭಕ್ತಾದಿಗಳಿಗೆ ಯಾವುದೇ ಜಾತಿ ಮತ ಭೇದ ಇಲ್ಲದೆ ಪ್ರತಿಯೊಬ್ಬರಿಗೂ ಪ್ರಸಾದವನ್ನು ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಪ್ರಾರಂಭವಾಗಿದೆ ಲಡ್ಡು ತಯಾರಿ ಕಾರ್ಯಕ್ರಮ. ಈ ಕಾರ್ಯಕ್ರಮ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮುಕ್ತಾಯವಾಗುತ್ತದೆ. ಇದರಲ್ಲಿ ನೂರು ಜನ ನುರಿತ ಬಾಣಸಿಗರ ತಂಡ ಅನವರತವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಹಾಕಿರ್ತಕ್ಕಂತಹ ಪದಾರ್ಥಗಳು ಒಂದು ನೂರು ಕೆ ಜಿ ಕಡಲೆ ಹಿಟ್ಟು, ಒಂದು ಇನ್ನೂರು ನೂರು ಕ್ವಿಂಟಾಲ್ ಕಡಲೆ ಹಿಟ್ಟು, ಇನ್ನೂರು ಕ್ವಿಂಟಾಲ್ ಸಕ್ಕರೆ, ಐದು ಸಾವಿರ ಲೀಟರ್ ಖಾದ್ಯ ತೈಲ ರಿಫೈನ್ಡ್ ಆಯಿಲ್ ಹಾಗೂ ಉತ್ಕೃಷ್ಟವಾಗಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಖರ್ಜೂರ, ಏಲಕ್ಕಿ, ಜಾಕಾಯಿ, ಜಾಪತ್ರೆ, ಪಚ್ಕಲ್ಪುರ, ಡೈಮಂಡ್ ಸಕ್ಕರೆ ಎಲ್ಲವನ್ನು ವಿಶೇಷವಾಗಿ ತಯಾರಿ ಮಾಡಿ ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬರುವ ಭಕ್ತಾದಿಗಳಿಗೆ ತಿರುಪತಿಯಲ್ಲಿ ಯಾವ ರೀತಿ ಭಕ್ತಾದಿಗಳಿಗೆ ಲಡ್ಡು ಪ್ರಸಾದವನ್ನು ಕೊಡ್ತಾರೋ ಅದೇ ರೀತಿ ಭಗವತ್ ಸಂಕಲ್ಪ ಆಗಿ ಭಾಷ್ಯಂ ಸ್ವಾಮೀಜಿಯವರ ಅಮೃತದಿಂದ ಬರುವ ಭಕ್ತಾದಿಗಳಿಗೆ ಲಡ್ಡು ವಿತರಣಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮ ತೊಂಬತ್ನಾಲ್ಕನೇ ಇಸ್ವಿಯಲ್ಲಿ ಪ್ರಾರಂಭವಾಗಿತ್ತು. ಇದರ ಹಿನ್ನೆಲೆ ಏನಪ್ಪ ಅಂದರೆ ನಿಮಗೆಲ್ಲ ವೇದ್ಯವಾದ ವಿಷಯ, ತೊಂಬತ್ತ್ಮೂರನೇ ಇಸ್ವಿಯಲ್ಲಿ ನವೆಂಬರ್ ತಿಂಗಳಲ್ಲಿ ರಾಜ್ಕುಮಾರ್, ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ದಂಪತಿಗಳು ದೇವಸ್ಥಾನಕ್ಕೆ ಆಗಮಿಸಿ ಭಗವಂತನ ದರ್ಶನವನ್ನು ಪಡೆದು ಸ್ವಾಮೀಜಿಯವರ ಆಶೀರ್ವಾದ ಪಡೆದು, ಹಾಗೆ ಮಾತಾಡ್ತಾ ಇರಬೇಕಾದ್ರೆ ಸ್ವಾಮೀಜಿಯವರೇ, ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯ ಜನರಿಗೆ ತಿರುಪತಿ ದರ್ಶನ ಬಹಳ ಕಷ್ಟವಾಗಿದೆ. ಅದರಲ್ಲೂ ಅಲ್ಲಿ ನೀಡ್ತಕ್ಕಂಥ ತಿರುಪತಿ ಮಾಡಿದ ಲಡ್ಡು ಪ್ರಸಾದ ಸಿಗೋದು ಇನ್ನೂ ಕಷ್ಟ. ಕಾಮನ್ ಪೀಪಲ್ಗೆ ತುಂಬ ಕಷ್ಟ ಇದೆ. ಆದ್ದರಿಂದ ನಮ್ಮ ದೇವಸ್ಥಾನದಲ್ಲಿ ಯಾಕೆ ನಾವು ಲಡ್ಡುವನ್ನು ಮಾಡಬಾರ್ದು? ಇದಕ್ಕೆ ಸ್ವಾಮೀಜಿಯವರಿಗೆ ಗಾಬರಿ ಆಗೋಯ್ತು. ಏನಪ್ಪ ಅಣ್ಣವ್ರು ಈ ಥರ ಆರ್ಡರ್ ಮಾಡಿದಾಗ ನಮಗೆ ಆಗಿನ ಕಾಲದಲ್ಲಿ ರಾಜ್ಕುಮಾರ್ ಸಾಹೇಬರು ಮಾತಾಡಿದಾರೆ ನಮಗೊಂಥರ ಖುಷಿ ಆಗೋದು ಆ್ಯಕ್ಚುಲಿ. ಅವಾಗ ಹೇಳಿ ಅಣ್ಣವರು ಏನಾಗಬೇಕು ಅಂತ ಹೇಳಿದ್ರು. ಇಲ್ಲೇ ಲಡ್ಡು ಪ್ರಸಾದ ಮಾಡಿ. ಸರಿ ಸ್ವಾಮಿ, ನೀವು ಹೇಳಿ ಯಾವ ಡೇಟು, ಮುಂದಿನ ವರ್ಷನೇ ಮಾಡೋದು. ಇದೇ ಇದೇ ಆಗಿದ್ದೆ ಆ್ಯಕ್ಚುಲಿ. ಅದು ನಡೆದು ಬಂದ ಸಂದರ್ಭ ಅದು. ಆವಾಗ ಆವಾಗ ತೊಂಬತ್ನಾಲ್ಕನೇ ಇಸ್ವಿ ಒಂದು ಒಂದು ತೊಂಬತ್ನಾಲ್ಕನೇ ಇಸ್ವಿಲಿ ದಿವಂಗ ರಾಜ್ಕುಮಾರ್ ಸಾಹೇಬರು ನನ್ನ ಪ್ರಕಾರ ಅಲ್ಲ ಹೇಳ್ಬಾರ್ದು, ಯಾರಿಗೂ ಐದು ಪೈಸಾ ಕೊಟ್ಟಿಲ್ಲ ಅವರು ಆ್ಯಕ್ಚುಲಿ. ಯಾಕೆ ಸಾಮಾನ್ಯವಾಗಿ ಯಾರಿಗೂ ಕೊಡೋದಿಲ್ಲ ಅವರು. ಸ್ವಾಮೀಜಿಯವರಿಗೆ ಸಾವಿರ ರೂಪಾಯಿ ಕೊಟ್ಟರು. ನನಗೆ ಆಶ್ಚರ್ಯ, ಯಾಕೆ ಪಾಪ ಜೋಬಲ್ಲಿ ದುಡ್ಡು ಇಟ್ಕೊಳ್ಳೋದಿಲ್ಲ ಅವರು. ನಾನು ನೋಡ್ದಂಗೆ ನಿಮಗೆಲ್ಲ ಗೊತ್ತಿರ್ಬೇಕು ಆ್ಯಕ್ಚುಲಿ. ಸ್ವಾಮೀಜಿಯವರು ಸಾವಿರ ರೂಪಾಯಿ ಕೊಟ್ಟ ತಕ್ಷಣ ಸ್ವಾಮೀಜಿಯವ್ರ ಕೈ ನಡುತ್ತೆ ಆ್ಯಕ್ಚುಲಿ. ಸೊ ಅಣ್ಣವ್ರು ಹೇಳಿದ್ದಾರೆ, ಅವ್ರ ಆದೇಶ ಪಾಲಿಸಬೇಕು ಅಂತೇಳಿ ತೊಂಬತ್ತ ನಾಲ್ಕನೇ ಇಸ್ವಿಲಿ ನಾಲ್ಕು ಜನ ಬಾಣಸಿಗರ ತಂಡ ತಿರುಪತಿಯಿಂದ ಕರೆಸಿದ್ರು. ಕರೆಸಿ ಒಂದು ಸಾವಿರ ಲಡ್ಡುವನ್ನು ಮಾಡಿದ್ರು. ಆಗಿನ ಕಾಲದಲ್ಲಿ ಒಂದು ಸಾವಿರ ರೂಪಾಯಿಗೆ ಒಂದು ಸಾವಿರ ಲಡ್ಡು ಬರ್ತಾಯಿತ್ತು. ಈಗ ನಾನು ನಲವತ್ತು ಲಕ್ಷ ಖರ್ಚು ಮಾಡೋದು ನಾನು. ಆವಾಗ ಅಲ್ಲಿಂದ ಪ್ರಾರಂಭ ಆಗಿತ್ತು ತೊಂಬತ್ನಾಲ್ಕನೇ ಇಸ್ವಿಲಿ. ಆವಾಗ ಅದೇ ಹಾಗೆ ಪ್ರತಿ ವರ್ಷ ಸಾವಿರದಿಂದ ಎರಡು ಸಾವಿರ, ಎರಡು ಸಾವಿರದ ನಾಲ್ಕು ಸಾವಿರ, ಐದು ಸಾವಿರ, ಹತ್ತು ಸಾವಿರ ಕಾರ್ಯಕ್ರಮ ದಿನೇ ದಿನೇ ಜಾಸ್ತಿ ಆಗಿ ಇವತ್ತಿನ ದಿವಸ ಎರಡು ಸಾವಿರಕ್ಕೂ ಹೆಚ್ಚಾಗಿ ಲಡ್ಡು ಪ್ರಸಾದ ವಿತರಣೆ ಎಲ್ಲ ತಯಾರಿ ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ಒಂದು ಶೇಕಡ ಒಂದು ಅರವತ್ತು ಭಾಗ ತಯಾರಿಕೆ ಎರಡು ಲಕ್ಷಕ್ಕೂ ಮೀರಿ.
ಪ್ರತಿ ವರ್ಷವೂ ಕೂಡ ಯಾವುದೋ ಒಂದು ದೈವಾನುಗ್ರಹ ನಾವೆಲ್ಲ ಸೇರ್ತಾ ಇದ್ದೀವಿ. ಹೊಸ ವರ್ಷದ ಶುಭಾಶಯಗಳನ್ನು ಹೇಳತಕ್ಕಂತಹ ನಮ್ಮ ಮಾತೃ ಕರ್ತವ್ಯ. ಎರಡು ಸಾವಿರದ ಇಪ್ಪತ್ತೈದು ಆರಂಭವಾಗತಕ್ಕಂಥ ದಿನಗಳಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕು ಅಲ್ಲಿಂದ ಇಲ್ಲಿಯವರೆಗೆ ಸುಮಾರು ಮೂರು ಸಾವಿರ ಬರತಕ್ಕಂಥ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಕಾರ್ಯಕ್ರಮವನ್ನು ಈ ದೇವಸ್ಥಾನದ ವತಿಯಿಂದ ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಆದರೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಕೇವಲ ಕ್ರೈಸ್ತ ವರ್ಷವಲ್ಲ, ಇದು ಎಲ್ಲರಿಗೂ ವಿಶ್ವಕ್ಕೆ ಸೇರಿರ್ತಕ್ಕಂಥ ವರ್ಷ. ಈ ದೇವಸ್ಥಾನದಲ್ಲಿ ಸೌರಮಾನ ಯುಗಾದಿಯಾಗಲಿ, ಚಾಂದ್ರಮಾನ ಯುಗಾದಿಯಾಗಲಿ, ಕ್ರೈಸ್ತ ವರ್ಷ ಆರಂಭವಾಗಲಿ, ಪ್ರತಿಯೊಂದೂ ಕೂಡ ನಡೆಯತಕ್ಕಂಥ ಒಂದು ಹೊಸ ಬೆಳಕಿದೆ. ಆರಂಭವಾಗಿ ಮುಖ್ಯ ಕಾರಣೀಭೂತವಾಗಿರ್ತಕ್ಕಂಥ ಕರ್ನಾಟಕದ ಆರು ಕೋಟಿ ಕನ್ನಡಿಗರ ಹೃದಯ ಸ್ಪರ್ಶಿಯಾಗಿ ನಮ್ಮನ್ನು ಅಳಗಿರ್ತಕ್ಕಂಥ ಅಳಗಿರ್ತಕ್ಕಂತಹ ದೈವಾಧೀನರಾಗಿರ್ತಕ್ಕಂತಹ ಹೃದಯ ಸ್ಪರ್ಶಿಯಾಗಿರ್ತಕ್ಕಂಥ ಈ ಜಾಗಕ್ಕೆ ಪಾದಸ್ಪರ್ಶವನ್ನು ಮಾಡಿರ್ತಕ್ಕಂಥ ರಾಜ್ಕುಮಾರ್ ಮಹತ್ತರವಾದ ಸಂಕಲ್ಪ ಅಂತ ಹೇಳಿದರೆ ಖಂಡಿತ ತಪ್ಪು. ಪಾರ್ವತಮ್ಮನವರು, ಡಾಕ್ಟರ್ ರಾಜ್ಕುಮಾರ್ ಬಂದಿರತಕ್ಕಂತಹ ಸಂದರ್ಭದಲ್ಲಿ ಬೇಕಾದಷ್ಟು ಭಕ್ತಾದಿಗಳು ತಿರುಪತಿಯಲ್ಲಿ ದರ್ಶನ ಆಗದೆ ಇದ್ದಾರೆ. ಅಣ್ಣ ಅವರು ಒಂದೇ ಒಂದು ಮಾತನಾಡಿದರು, ಸ್ವಾಮಿಗಳೇ, ಇವರಿಗೆಲ್ಲ ಏನಾದರೂ ಒಂದು ಸಿಹಿಯನ್ನು ಹಂಚತಕ್ಕಂಥ ಕಾರ್ಯಕ್ರಮವನ್ನು ನಾವು ಮಾಡಬೇಕು ಒಂದೇ ಹೊರಟು. ತಕ್ಷಣ ಪಾರ್ಥನವರು ಒಂದು ಸಾವಿರ ರೂಪಾಯಿ ಕಾಣಿಕೆಯನ್ನು ಸ್ವಾಮಿಯವರ ಪಾದದಲ್ಲಿ ಇನ್ನೂ ಜ್ಞಾಪಕ ಇದೆ. ಆ ಒಂದು ಸಾವಿರ ಕಾಣಿಕೆ ಇವತ್ತು ಎರಡು ಲಕ್ಷ ಲಾಡು ವಿತರಣೆಗೆ ಆಗ್ತಾ ಇದೆ ಅಂತಂದ್ರೆ ಅಣ್ಣ ಅವರ ಮನಸ್ಸಿನ ಸಂಕಲ್ಪ, ಕನ್ನಡ ನಾಡಿನ ಸಂಕಲ್ಪ, ಕರ್ನಾಟಕದ ಸಂಕಲ್ಪ, ಅವರ ಹೃದಯ ಸ್ಪರ್ಶಿಯಾಗಿರ್ತಕ್ಕಂಥ ಮನಸ್ಸು ಇವತ್ತು ಅನೂಚಾನವಾಗಿ ನಡೆದುಕೊಂಡು ಬಂದಿರತಕ್ಕಂಥ ದಿವಸದಲ್ಲಿ ಕೇವಲ ಲಾಡು ವಿಜೃಂಭಣೆ ಅಲ್ಲ, ಧಾರ್ಮಿಕ ವಿಧಿ ಪರಂಪರೆ ಮುಖ್ಯವಾಗಿರ್ತಕ್ಕಂಥ ಈ ದೇವಸ್ಥಾನದಲ್ಲಿ ಯೋಗಾಸನ ಮಹತ್ತರವಾಗಿರ್ತಕ್ಕಂಥ ಯೋಗ ದೊರಕದೇ ಇರ್ತಕ್ಕಂಥ ದೊರಕತಕ್ಕಂಥದ್ದಕ್ಕೆ ಯೋಗ ಎಂಬತಕ್ಕಂಥ ಹೆಸರು. ಕ್ಷೇಮ ಅಂತಂದ್ರೆ ಕಾಪಾಡತಕ್ಕಂಥ ದಿವಸ. ಯೋಗ ಮತ್ತು ಕ್ಷೇಮ ಎರಡೂ ಕೂಡ ಹೊಸ ವರ್ಷಕ್ಕೆ ದೊರಕಲಿ ಎಂಬತಕ್ಕಂಥ ಅಭಿಪ್ರಾಯ. ಸ್ವಾಮಿಗೆ ಆವತ್ತು ಅಭಿಷೇಕ ಪುರಸ್ಸರವಾಗಿ ವಿಶೇಷವಾಗಿರ್ತಕ್ಕಂಥ ಅಲಂಕಾರಗಳನ್ನು ಮಾಡಿ ವೈಷ್ಣವ ಕ್ಷೇತ್ರದಲ್ಲಿ ಮುಖ್ಯವಾಗಿರ್ತಕ್ಕಂಥ ನಾಲ್ಕು ಕ್ಷೇತ್ರ, ಶ್ರೀರಂಗ ಕ್ಷೇತ್ರ, ಕಂಚಿ ಕ್ಷೇತ್ರ, ತಿರುಪತಿ ಕ್ಷೇತ್ರ, ಮೇಲುಕೋಟೆ ಕ್ಷೇತ್ರ, ಎಲ್ಲ ಜಾಗದಲ್ಲೂ ಕೂಡ ಹೂವಿನ ಮಾಲೆಯನ್ನು ಧರಿಸಿ ಸ್ವಾಮಿಗೆ ವಿಜೃಂಭಣೆಯನ್ನು ಧರಿಸಿ ಪ್ರಸಾದ ರೂಪದಲ್ಲಿರ್ತಕ್ಕಂತಹ ಪುಳಿಯೋಗರೆ ಪ್ರಸಾದವು, ಧಾರ್ಮಿಕ ವಿಧಿ ಪರಂಪರೆಗಳಲ್ಲಿ ಬಂದಿರತಕ್ಕಂತಹ ಪ್ರಸಾದವು, ಸಿಹಿಯನ್ನು ಉಣಬಡಿಸ್ತಕ್ಕಂತಹ ಲಾಡು ಪ್ರಸಾದವು ಮಾಡ್ತಕ್ಕಂತಹ ಮಹತ್ತರವಾದ ಸಂಕಲ್ಪ. ಹೋದ ವರ್ಷದವರೆಗೆ ಮಾಧ್ಯಮಿಕ ಪ್ರತಿನಿಧಿಗಳ ಒಂದು ಬೆಂಬಲದಿಂದ ಉತ್ತುಂಗ ಶಿಖರಪ್ರಾಯವಾಗಿ ಏರ್ತಾ ಇದೆ. ನಾನು ಕೃತಜ್ಞತಾಪೂರ್ವಕವಾಗಿರ್ತಕ್ಕಂತಹ ನಮನವನ್ನ ಎಲ್ಲ ಮಾಧ್ಯಮ ವರ್ಗದವರಿಗೂ ಕೂಡ ನಾನು ನಮಿಸ್ತಾ ಇದ್ದೇನೆ. ಮೂರನೇದಾಗಿ ಪ್ರಾಕಾರೋತ್ಸವವನ್ನು ನಡೆಸ್ತಕ್ಕಂತಹದ್ದು, ಅದಲ್ಲದೆ ವಿಶ್ವಶಾಂತಿ ದ್ಯೋತಕವಾಗಿರ್ತಕ್ಕಂತಹದ್ದು, ಸಹಬಾಳ್ವೆಯನ್ನು ತೋರಿಸ್ತಕ್ಕಂತಹದ್ದು, ಸಮಾನತೆಯನ್ನು ತೋರಿಸ್ತಕ್ಕಂತಹದ್ದು, ಭಕ್ತಿಯ ಪರಂಪರೆಯನ್ನು ತೋರಿಸ್ತಕ್ಕಂತಹದ್ದು, ಇದೆಲ್ಲವೂ ಕೂಡ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆರಂಭವಾಗತಕ್ಕಂಥ ಒಂದು ಸಂತೋಷದ ಸಂಗತಿಯನ್ನು ತಮ್ಮ ಮುಂದೆ ಇಡ್ತಾರೆ. ಅದರಲ್ಲೂ ಕೂಡ ನಮ್ಮ ಅಕ್ಕ ಅವರು ಕೂಡ ದಯಮಾಡಿಸಿದ್ದಾರೆ, ಅಣ್ಣ ಅವರು ದಯಮಾಡಿಸಿದ್ದಾರೆ. ಇವರಿಬ್ಬರನ್ನೂ ನಾನು ನೋಡಿದಾಗ ನನ್ನ ಹೃತ್ಕುಕ್ಷಿ, ಹೃತ್ಕರ್ಣ, ಅಯೋರ್ಟ, ಅಭಿಧಮನಿ, ವಿ ಒನ್, ವಿ ಟು ಕಂಗೊಳಿಸ್ತಾರೆ. ಇದಕ್ಕಿಂತ ನಾನು ಜಾಸ್ತಿ ಮಾತು ಮಾತಾಡೋದಕ್ಕೆ ಇಷ್ಟಪಡ್ತಾ ಇಲ್ಲ. ಯೋಗ ನರಸಿಂಹನ ಕೃಪೆ ವಿಶ್ವಶಾಂತಿ ದ್ಯೋತಕವಾಗಿ ಎಲ್ಲರಿಗೂ ಒಳಿತನ್ನು ಮಾಡಲಿ ಅಂತಕ್ಕಂಥ ಮಾತನ್ನು ಮಾಧ್ಯಮ ಪ್ರತಿನಿಧಿಗಳ ಸಾನ್ನಿಧ್ಯದಲ್ಲಿ, ಸಾಮೀಪ್ಯದಲ್ಲಿ, ಸಾಯುಜ್ಯದಲ್ಲಿ ಹೇಳ್ತಾ ಇದ್ದೇನೆ.
ತುಂಬ ಒಂದು ಅದ್ಭುತ ಇದು. ಇವತ್ತು ಹೊಸ ವರ್ಷ ಆರಂಭದ ಸಮಯದಲ್ಲಿ ನಮ್ಮ ಭಾಷ್ಯಂ ಸ್ವಾಮಿಗಳು ಈ ಒಂದು ಎರಡು ಲಕ್ಷ ಲಡ್ಡುನ ಮಾಡಿ ಜನಗಳಿಗೆ ವಿನಿಯೋಗ ಮಾಡೋಂಥ ಒಂದು ಕಾರ್ಯಕ್ರಮ ಅಣ್ ಇಟ್ಕೊಂಡಿದ್ದಾರೆ. ನಾವು ಆ್ಯಕ್ಚುಲಿ ಇದನ್ನು ಬರಬೇಕು ಅಂದರು ನಮ್ಮ ನಮ್ಮ ಭಾಗ್ಯ ಅಂತ ಹೇಳ್ಕೊಂಡು ಬೆಂಗಳೂರಿಂದ ಬೆಳಗ್ಗೆ ಹೊರಟು ಬಂದ್ವಿ ಇಬ್ಬರೂ. ಬಂದು ಈ ಜಾಗದಲ್ಲಿ ನಿಂತು ಇದೆಲ್ಲ ನೋಡಿ ಸಂತೋಷಪಟ್ಟು ಜನಗಳಿಗೆ ಒಳ್ಳೆಯದಾಗಲಿ, ಒಂದು ಹೊಸ ವರ್ಷ ಆರಂಭದಲ್ಲಿ ಎಲ್ಲರಿಗೂ ಒಳ್ಳೆಯದಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ಒಂದು ಕಾರ್ಯಕ್ರಮನ ನಮ್ಮ ಸ್ವಾಮಿಗಳು ಭಾಷ್ಯಂ ಸ್ವಾಮೀಜಿಯವರು ಮಾಡ್ತಾ ಇದ್ದಾರೆ. ಅವರ ಆಶೀರ್ವಾದ ನಿಮ್ಮ ಮೇಲೆ, ನಮ್ಮ ಮೇಲೆ, ಎಲ್ಲರ ಮೇಲೆ ಇರಲಿ. ಜೊತೆಯಲ್ಲಿ ಭಗವಂತನ ಆಶೀರ್ವಾದ ಕೂಡ ನಮಗೆ ಬೇಕು. ಭಗವಂತನ ಸನ್ನಿಧಿಯಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಅವನ ಆಶೀರ್ವಾದ ತಕ್ಕೊಂಡು ನಾನು ಹೋಗೋಕ್ಕೋಸ್ಕರ ಬೆಂಗಳೂರಿಂದ ಇಷ್ಟು ದೂರ ಬಂದು ಈ ಒಂದು ಒಂದು ಈ ಒಂದು ಸಮಾರಂಭ ಅಂದರೆ ನಿಜವಾಗಿ ಹೇಳಕ್ಕೆ ಅಷ್ಟು ದೊಡ್ಡ ಸಮಾರಂಭ ಇದು. ಈ ಒಂದು ಲಡ್ಡು ಎರಡು ಲಕ್ಷ ಲಡ್ಡು ಮಾಡಿ ಕೊಡೋದು ಹುಡುಗಾಟ ಅಲ್ಲ ಅಂತ ಒಂದು ಕೆಲಸವನ್ನು ನಮ್ಮ ಸ್ವಾಮಿಗಳು ಮಾಡಿದ್ದಾರೆ. ತುಂಬ ಸ್ವಾಮಿಗಳಿಗೆ ಭಗವಂತ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇನ್ನೂ ಜಾಸ್ತಿ ಜಾಸ್ತಿ ಮಾಡೋವಂಥ ಒಂದು ಭಗವಂತ ಅವ್ರಿಗೆ ಸೇವೆ ಮಾಡೋಂಥ ಒಂದು ಅನುಗ್ರಹ ಮಾಡಲಿ ಅಂತ ಈ ಸಮಯದಲ್ಲಿ ಹೇಳ್ತೀನಿ.
ತಂದೆ ತಾಯಿ ಬಂದಾಗ ಒಂದು ಮಾತು ಹೇಳಿದ್ರಂತೆ ಸ್ವಾಮಿಗಳಿಗೆ, ಈ ಥರ ನನಗೆ ಈ ಸ ಈ ವರ್ಷ ವರ್ಷ ಒಂದು ಪ್ರಸಾದ ವಿನಿಯೋಗ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಅಪ್ಪಾಜಿ ತಿರುಪತಿ ಲಾಡು ಎಲ್ಲರಿಗೂ ಸಿಕ್ಕಲ್ಲ, ಅದು ಸಿಗಂಗೆ ಮಾಡಬೇಕು ಅಂದಾಗ ಸ್ವಾಮಿಗಳು ಸಂಕಲ್ಪ ಮಾಡಿ ಆ ವರ್ಷದಿಂದ ಅವರು ಶುರು ಮಾಡಿದ್ದು ಸಿಹಿ ಕೊಡೋಕ್ಕೆ. ಪ್ರತಿ ವರ್ಷವೂ ಸಿಹಿ ಹಂಚ್ತಾ ಇದ್ದಾರೆ ಎಲ್ಲರಿಗೂ, ಎಲ್ಲರ ಬಾಳು ಸಿಹಿಯಾಗಿರಲಿ ಅಂತ ಅವ್ರಿಗೆ ಕೋಟಿ ಕೋಟಿ ವಂದನೆಗಳು.